ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತಮಿಳುನಾಡು ರಾಜ್ಯದ ಟಿ ಇ ಟಿ ಪರೀಕ್ಷೆ ಎರಡು ಸಾವಿರದ ಹನ್ನೊಂದರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಸ್ಮಾರಣಿಕೆಗಳು ಅಥವಾ ನಿಮೋನಿಕ್ಸ್ ಈ ಪದ ಸಂಬಂಧಿಸಿರುವುದು? ಆಪ್ಷನ್ಸನ್ನು ನೋಡೋಣ. Option A pneumonia, option B ಸ್ಮರಣೆ, ಆಪ್ಷನ್ ಸಿ ರಕ್ತಹೀನತೆ ಅಥವಾ ಅನೀಮಿಯಾ, ಆಪ್ಷನ್ ಡಿ ವಿಸ್ಮೃತಿ ಅಥವಾ ಅಮ್ನೀಸಿಯಾ ಅಂತ ಇದೆ. ಸ್ಮಾರಣಿಕೆಗಳು ಅಥವಾ ನಿಮೋನಿಕ್ಸ್ ಅಂತ ಈ ಪದ ಸಂಬಂಧಿಸಿರುವುದು ಯಾವುದಕ್ಕೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಸ್ಮರಣೆಗೆ. ಎರಡನೇ ಪ್ರಶ್ನೆ, ಪ್ರಸ್ತುತ ಸನ್ನಿವೇಶದಲ್ಲಿ ಮಕ್ಕಳಲ್ಲಿ ಇರಲೇಬೇಕಾದ ಪ್ರಮುಖ ಅಂಶವು? ಪ್ರಸ್ತುತ ಸನ್ನಿವೇಶದಲ್ಲಿ ಮಕ್ಕಳಲ್ಲಿ ಇರಲೇಬೇಕಾದ ಪ್ರಮುಖ ಅಂಶವು? ಆಪ್ಷನ್ ಎ ಬುದ್ಧಿಶಕ್ತಿ, ಆಪ್ಷನ್ ಬಿ ವ್ಯಕ್ತಿತ್ವ, ಆಪ್ಷನ್ ಸಿ ನೈತಿಕ ಮೌಲ್ಯ, ಆಪ್ಷನ್ ಡಿ ಅನುಭವ. ಇದಕ್ಕೆ ಸರಿಯಾದ ಉತ್ತರ ನೈತಿಕ ಮೌಲ್ಯ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆ, ಕೂಟಯುಗ ಅವಧಿ ಎಂದರೆ? ಕೂಟಯುಗ ಅವಧಿ ಎಂದರೆ? ಆಪ್ಷನ್ ಎ ಶೈಶವಾವಸ್ಥೆ, ಆಪ್ಷನ್ ಬಿ ಬಾಲ್ಯಾವಸ್ಥೆ, ಆಪ್ಷನ್ ಸಿ ಕಿಶೋರಾವಸ್ಥೆ, ಆಪ್ಷನ್ ಡಿ ಮಧ್ಯಮ ವಯಸ್ಕರು. ಕೂಟಯುಗ ಅವಧಿ ಎಂದರೆ ಬಾಲ್ಯಾವಸ್ಥೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಸಾಹಸ ಕಾರ್ಯಗಳು ಹೆಚ್ಚು ಧೈರ್ಯ ಮತ್ತು ಡ್ಯಾಶ್ ಹೊಂದಿರುತ್ತವೆ. ಆಪ್ಷನ್ ಎ ದಯೆ, ಆಪ್ಷನ್ ಬಿ ಪ್ರೀತಿ, ಆಪ್ಷನ್ ಸಿ ದೈಹಿಕ ಸಾಮರ್ಥ್ಯ, ಆಪ್ಷನ್ ಡಿ ಮನೋ ಸಾಮರ್ಥ್ಯ. ಸಾಹಸ ಕಾರ್ಯಗಳು ಹೆಚ್ಚು ಧೈರ್ಯ ಮತ್ತು ದೈಹಿಕ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಮ್ಯಾಕ್ ಡೂಗಲ್ ರವರು ಹೇಳುವಂತೆ ಮಾನವನ ಭಾವನಾತ್ಮಕ ಅಭಿವ್ಯಕ್ತಿಗಳು ನಡೆಯುವ ಅನುಕ್ರಮಣಿಕೆ ಯಾವುದು? ಮ್ಯಾಕ್ ಡೂಗಲ್ ರವರು ಹೇಳುವಂತೆ ಮಾನವನ ಭಾವನಾತ್ಮಕ ಅಭಿವ್ಯಕ್ತಿಗಳು ನಡೆಯುವ ಅನುಕ್ರಮಣಿಕೆ ಯಾವುದು? ಆಪ್ಷನ್ ಎ ಕ್ರಿಯೆ ಒಲವು ಬೌದ್ಧಿಕತೆ, ಆಪ್ಷನ್ ಬಿ ಬೌದ್ಧಿಕತೆ ಪರಿಸರ ಕ್ರಿಯಾಶೀಲತೆ, ಆಪ್ಷನ್ ಸಿ ಬೌದ್ಧಿಕತೆ ಒಲವು ಕ್ರಿಯಾಶೀಲತೆ, ಆಪ್ಷನ್ ಡಿ ಭಾವನೆ ಒಲವು ಬೌದ್ಧಿಕತೆ. ಮ್ಯಾಕ್ ಡೂಗಾಲ್ರವರು ಹೇಳುವಂತೆ ಮಾನವನ ಭಾವನಾತ್ಮಕ ಅಭಿವ್ಯಕ್ತಿಗಳು ನಡೆಯುವ ಅನುಕ್ರಮಣಿಕೆ ಬೌದ್ಧಿಕತೆ ಒಲವು ಕ್ರಿಯಾಶೀಲತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ.
ಆರನೇ ಪ್ರಶ್ನೆ, ಮಕ್ಕಳಿಗೆ ಅತ್ಯುತ್ತಮವಾದುದನ್ನು ಕೊಡಬೇಕಾದುದು ಮನುಷ್ಯರ ಕರ್ತವ್ಯ ಎಂದು ಯು ಎನ್ ಒ ಪ್ರತಿಪಾದಿಸಿರುವುದು ಯಾವಾಗ? ಮಕ್ಕಳಿಗೆ ಅತ್ಯುತ್ತಮವಾದುದನ್ನು ಕೊಡಬೇಕಾದುದು ಮನುಷ್ಯರ ಕರ್ತವ್ಯ ಎಂದು ಯು ಎನ್ ಒ ಪ್ರತಿಪಾದಿಸಿರುವುದು ಯಾವಾಗ? ಆಪ್ಷನ್ ಎ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಏಪ್ರಿಲ್ ಇಪ್ಪತ್ತು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಜೂನ್ ಹದಿನಾರು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತೊಂಬತ್ತು ನವೆಂಬರ್ ಇಪ್ಪತ್ತು ಅಂತ ಇದೆ. ಯು ಎನ್ ಒ ಅಂತ ಹೇಳಿದ್ರೆ ಯುನೈಟೆಡ್ ನೇಷನ್ ಆರ್ಗನೈಸೇಷನ್. ಇದು ಮಕ್ಕಳಿಗೆ ಅತ್ಯುತ್ತಮವಾದುದನ್ನು ಕೊಡಬೇಕಾದುದು ಮನುಷ್ಯರ ಕರ್ತವ್ಯ ಅಂತ ಪ್ರತಿಪಾದಿಸುವುದು ಯಾವಾಗ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು ನವೆಂಬರ್ ಇಪ್ಪತ್ತು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಮುದ್ರಣ ಮಾಧ್ಯಮ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳು ಕಡ್ಡಾಯವಾಗಿ ಅವಲೋಕಿಸಬೇಕಾದುದು. ಆಪ್ಷನ್ ಎ ಜೀವನದಲ್ಲಿ ಒಪ್ಪಿಕೊಳ್ಳಬಹುದಾದ ಋಣಾತ್ಮಕ ವಿಷಯ, ಆಪ್ಷನ್ ಬಿ ಜೀವನದಲ್ಲಿ ಒಪ್ಪಿಕೊಳ್ಳಬಹುದಾದ ಧನಾತ್ಮಕ ವಿಷಯ, ಆಪ್ಷನ್ ಸಿ ಜೀವನದಲ್ಲಿರುವ ಧನಾತ್ಮಕ ಮತ್ತು ಋಣಾತ್ಮಕ ವಿಷಯ, ಆಪ್ಷನ್ ಡಿ ಜೀವನದಲ್ಲಿರುವ ಅಹಿತಕರ ವಿಷಯ. ಮುದ್ರಣ ಮಾಧ್ಯಮ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳು ಕಡ್ಡಾಯವಾಗಿ ಅವಲೋಕಿಸಬೇಕಾದುದು ಜೀವನದಲ್ಲಿ ಜೀವನದಲ್ಲಿರುವ ಧನಾತ್ಮಕ ಮತ್ತು ಋಣಾತ್ಮಕ ವಿಷಯ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಬ್ರೈನ್ ಸ್ಟೋರ್ಮಿಂಗ್ ವಿಧಾನದಿಂದ ಶಿಕ್ಷಕರು ಮಕ್ಕಳಲ್ಲಿ ಅಭಿವೃದ್ಧಿಪಡಿಸುತ್ತಿರುವುದು. ಬ್ರೈನ್ ಸ್ಟೋರ್ಮಿಂಗ್ ವಿಧಾನದಿಂದ ಶಿಕ್ಷಕರು ಮಕ್ಕಳಲ್ಲಿ ಅಭಿವೃದ್ಧಿಪಡಿಸುತ್ತಿರುವುದು. ಆಪ್ಷನ್ ಎ ಸೃಜನಾತ್ಮಕತೆ, ಆಪ್ಷನ್ ಬಿ ಬುದ್ಧಿಶಕ್ತಿ, ಆಪ್ಷನ್ ಸಿ ಗ್ರಹಿಕೆ, ಆಪ್ಷನ್ ಡಿ ಸ್ಮರಣ ಶಕ್ತಿ. ಬ್ರೈನ್ ಸ್ಟೋರ್ಮಿಂಗ್ ಅಂತ ಹೇಳಿದ್ರೆ ಮೆದುಳನ್ನು ಕಾರ್ಯಪಟುತ್ವಗೊಳಿಸುವಿಕೆ ಅಂತ ಅರ್ಥ. ಮೆದುಳನ್ನು ಕಾರ್ಯಪಟುತ್ವಗೊಳಿಸುವಿಕೆ ಅಂತ ಹೇಳಿದ್ರೆ ಪ್ರತಿಭಾವಂತ ಮಕ್ಕಳು ಅಥವಾ ಬುದ್ಧಿ ಬುದ್ಧಿವಂತ ಮಕ್ಕಳಲ್ಲಿರುವಂತಹ ಒಂದು ಸೃಜನಾತ್ಮಕತೆಯನ್ನು, ಅವರಲ್ಲಿರುವಂತಹ ಕ್ರಿಯೇಟಿವಿಟಿನ ಹೊರಗಡೆ ತರೋದಕ್ಕೋಸ್ಕರ ಅವರು ವಿವಿಧ ರೀತಿಯ ನಾನಾ ರೀತಿಯ ಚಟುವಟಿಕೆಗಳನ್ನು ಕೊಟ್ಟು ಅವರು ಅದ್ರ ಮೂಲಕ ಅವರಲ್ಲಿರುವ ಸೃಜನಾತ್ಮಕತೆಯನ್ನು ಹೊರಗಡೆ ತರ್ತಾರೆ. ಇದನ್ನು ಬ್ರೈನ್ ಸ್ಟೋರ್ಮಿಂಗ್ ಮೆಥಡ್ ಅಂತ ಕರೆಯಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸೃಜನಾತ್ಮಕತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ಒಂಬತ್ತನೇ ಪ್ರಶ್ನೆ, ವಿಮರ್ಶಾತ್ಮಕ ಚಿಂತನೆ ನಡೆಯುವ ಸ್ಥಳ. ವಿಮರ್ಶಾತ್ಮಕ ಚಿಂತನೆ ನಡೆಯುವ ಸ್ಥಳ. ಆಪ್ಷನ್ ಎ ತಲೆಯ ಮುಂಭಾಗ, ಆಪ್ಷನ್ ಬಿ ಎಡತಲೆ, ಆಪ್ಷನ್ ಸಿ ಬಲತಲೆ, ಆಪ್ಷನ್ ಡಿ ತಲೆಯ ಹಿಂಭಾಗ. ವಿಮರ್ಶಾತ್ಮಕ ಚಿಂತನೆ ನಡೆಯುವ ಸ್ಥಳ ಯಾವುದು ಅಂತ ಹೇಳಿದ್ರೆ ಎಡತಲೆ ಅಥವಾ ತಲೆಯ ಎಡಭಾಗ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ.
ಹತ್ತನೇ ಪ್ರಶ್ನೆ, ಸಿನ್ಯಾಟಿಕ್ಸ್ ಎಂದರೆ? ಆಪ್ಷನ್ ಎ ವಿಭಿನ್ನ ವಸ್ತುಗಳನ್ನು ಪ್ರತ್ಯೇಕಿಸುವುದು, ಆಪ್ಷನ್ ಬಿ ವಿಭಿನ್ನ ವಸ್ತುಗಳನ್ನು ಸಂಘಟಿಸುವುದು, ಆಪ್ಷನ್ ಸಿ ವಸ್ತುಗಳನ್ನು ಹೋಲಿಕೆ ಮಾಡುವುದು, ಆಪ್ಷನ್ ಡಿ ವಿಭಿನ್ನ ವಸ್ತುಗಳನ್ನು ವಿನ್ಯಾಸಗೊಳಿಸುವುದು. ಸಿನೆಟಿಕ್ಸ್ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮತ್ತು ಡಿ ಎರಡೂ ಕೂಡ ಇದಕ್ಕೆ ಸರಿಯಾದ ಉತ್ತರಗಳಾಗುತ್ತವೆ. ಈ ಈ ಒಂದು ಪ್ರಶ್ನೆಗೆ ಈ ಒಂದು ಪರೀಕ್ಷೆಯಲ್ಲಿ ಗ್ರೇಸ್ ಮಾರ್ಕನ್ನು ನೀಡಲಾಗಿರುತ್ತೆ. ಆಪ್ಷನ್ ಬಿ ನೋಡಿ, ವಿಭಿನ್ನ ವಸ್ತುಗಳನ್ನು ಸಂಘಟಿಸುವುದು, ಆಪ್ಷನ್ ಡಿ ವಿಭಿನ್ನ ವಸ್ತುಗಳನ್ನು ವಿನ್ಯಾಸಗೊಳಿಸುವುದು. ಇವೆರಡೂ ಕೂಡ ಈ ಒಂದು ಪ್ರಶ್ನೆಗೆ ಪೂರಕವಾಗಿರೋದ್ರಿಂದ ಇದಕ್ಕೆ ಗ್ರೇಸ್ ಮಾರ್ಕನ್ನು ನೀಡಲಾಗಿದೆ. ಹನ್ನೊಂದನೇ ಪ್ರಶ್ನೆ, ಎಲ್ಲ ಸನ್ನಿವೇಶಗಳಿಗೆ ಹೊಂದಿಕೊಂಡು ತನಗೂ ಮತ್ತು ಇತರರಿಗೂ ಉಪಯುಕ್ತವಾಗುವಂತೆ ಹಾಗೂ ಸಂತೋಷದಿಂದ ಇರುವಂತೆ ಮಾಡುವುದು. ಆಪ್ಷನ್ ಎ ವಾತಾವರಣವನ್ನು ಆಧರಿಸಿದೆ, ಆಪ್ಷನ್ ಬಿ ಮಾನಸಿಕ ಆರೋಗ್ಯವನ್ನು ಆಧರಿಸಿದೆ, ಆಪ್ಷನ್ ಸಿ ಮನೋಭಾವನೆಯನ್ನು ಆಧರಿಸಿದೆ, ಆಪ್ಷನ್ ಡಿ ಆರ್ಥಿಕತೆಯನ್ನು ಆಧರಿಸಿದೆ. ಎಲ್ಲ ಸನ್ನಿವೇಶಗಳಿಗೆ ಹೊಂದಿಕೊಂಡು ತನಗೂ ಮತ್ತು ಇತರರಿಗೂ ಉಪಯುಕ್ತವಾಗುವಂತೆ ಸಂತೋಷದಿಂದ ಇರುವಂತೆ ಮಾಡುವುದು ಮನೋಭಾವನೆಯನ್ನು ಆಧರಿಸಿದೆ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್. ಹದಿಮೂರನೇ ಪ್ರಶ್ನೆ, ಎಸ್ ಕ್ಯೂ ತ್ರೀ ಆರ್ ವಿಧಾನದಿಂದ ಡ್ಯಾಶ್ ಹೆಚ್ಚಾಗುವುದು. ಆಪ್ಷನ್ ಎ ಅವಧಾನ, ಆಪ್ಷನ್ ಬಿ ಅಭಿಪ್ರೇರಣೆ, ಆಪ್ಷನ್ ಸಿ ಅಭಿಕ್ಷಮತೆ, ಆಪ್ಷನ್ ಡಿ ಸ್ಮರಣೆ. ಎಸ್ ಕ್ಯೂ ತ್ರೀ ಆರ್ ವಿಧಾನ ಅಂತ ಹೇಳಿದ್ರೆ ಇದೊಂದು ಸ್ಟಡಿ ಟೆಕ್ನಿಕ್ ಅಥವಾ ಓದುವ ಒಂದು ತಂತ್ರವಾಗಿದೆ. ಎಸ್ ಎಸ್ ಅಂತ ಹೇಳಿದ್ರೆ ಸರ್ವೆ, ಸರ್ವೆ ಅಂತ ಹೇಳಿದ್ರೆ ಸಮೀಕ್ಷೆ ಅಂತ ಹೇಳಿದ್ರೆ ಒಂದು ಪ್ರಮುಖ ವಿಷಯಗಳ ಬಗ್ಗೆ ಸರ್ವೆ ಮಾಡೋದು, ಅಂದರೆ ಸಮೀಕ್ಷೆಯನ್ನು ಮಾಡಿ ಗುರ್ ಗುರುತಿಸಿ ಅದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋದು, ಇದು ಎಸ್ ಅನ್ನು ಸೂಚಿಸುತ್ತೆ. ಹಾಗೆ ಕ್ವಶನ್, ಕ್ವಶನ್ ಕ್ಯೂ ಅಂದರೆ ಕ್ವಶನ್ ಇದೆ. ಆ ಕ್ವಶನ್ ಅಂತ ಹೇಳಿದ್ರೆ ಪ್ರಶ್ನಿಸುವಿಕೆ, ಅದ್ರ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟಾಕಿ ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳುವಂತಹ ಒಂದು ವಿಧಾನ. ಆರ್ ಅಂತ ಹೇಳಿದ್ರೆ ನಾವೇನು ಪ್ರಮುಖ ವಿಷಯಗಳ ಬಗ್ಗೆ ಸಮೀಕ್ಷೆ ಮಾಡಿ ಅದ್ರ ಬಗ್ಗೆ ನಾವು ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೀವಲ್ವಾ, ಅದ್ರ ಅದನ್ನು ನಾವು ಹೆಚ್ಚು ಹೆಚ್ಚು ಪುನರಭ್ಯಾಸ ಮಾಡುವುದಾಗಿದೆ, ರೀಡಿಂಗ್ ಮಾಡೋದಾಗಿದೆ. ಈ ವಿಧಾನದಿಂದ ಏನು ಹೆಚ್ಚಾಗುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಮರಣೆ. ಸ್ಮರಣೆ ಅನ್ನೋದು ಈ ವಿಧಾನದಿಂದ ಹೆಚ್ಚಾಗುತ್ತದೆ.
ವಿಡಿಯೋದಲ್ಲಿ ಇವಿಷ್ಟನ್ನ ನೋಡಿದ್ದೀವಿ. ಹದಿನಾಲ್ಕನೇ ಪ್ರಶ್ನೆಯಿಂದ ನೆಕ್ಸ್ಟ್ ವಿಡಿಯೋದಿಂದ ಕಂಟಿನ್ಯೂ ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ thank you.